ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತದಲ್ಲಿ ಇವತ್ತು ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಎರಡು ಹಂತದಲ್ಲಿ ಮತದಾನ ಆಗ್ತಾ ಇದೆ. ಒಂದು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಹಾಗೂ ಎರಡನೇ ಮ ಹಂತದ ಮತದಾನ ಮೇ ಏಳನೇ ತಾರೀಕು ಮತದಾನ ಇದೆ. ಆದರೆ ಇಲ್ಲಿ ನೀವು ಯಾವ ಪಕ್ಷಕ್ಕೆ ಮತ ಹಾಕಿ ಬಿಡಿ, ಅದು ಮುಖ್ಯ ಅಲ್ಲ. ಆದರೆ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಲೇಬೇಕು. ಅಕಸ್ಮಾತಾಗಿ ನಮ್ಮ ಮತದಾನ ಮಾಡೋಕ್ಕಾಗಲೇ ಇಲ್ಲ ಅಂದರೆ ಮತದಾನ ಕೇಂದ್ರಕ್ಕೆ ಬಂದು ನಿಮಗೆ ಯಾವುದಾದ್ರೂ ಒಬ್ಬ ವ್ಯಕ್ತಿಗೆ, ಚುನಾವಣೆಯಲ್ಲಿ ನಿಂತಂಥ ಅಭ್ಯರ್ಥಿಗೆ ಮತದಾನ ಮಾಡಲೇಬೇಕು. ಯಾಕಂದರೆ ಇದು ನಮ್ಮ ಪ್ರಜಾಪ್ರಭುತ್ವದಲ್ಲಿ, ನಮ್ಮ ದೇಶದಲ್ಲಿ ಇದು ನಮಗಿರುವಂಥ ಅತ್ಯುತ್ತಮವಾದಂಥ ಒಂದು ಒಳ್ಳೆಯ ಗೌರವದಂಥ ಸ್ಥಾನ. ಅಂದರೆ ನಮ್ಮ ದೇಶವನ್ನು ಆಳಬೇಕಾದಂಥ ಶಾಸಕರು ಮತ್ತು ಸಂಸದರನ್ನು ಚು ಪ್ರ ಚುನಾಯಿತ ಪ್ರತಿನಿಧಿಯಾಗಿ ಮಾಡಿ ಕಳಿಸ್ಬೇಕಾದ್ರೆ ನಾವು ಪ್ರತಿಯೊಬ್ಬರು ಮತದಾನ ಮಾಡಬೇಕು. ಮತದಾನ ಮಾಡದೇ ಇರೋಕ್ಕೆ ಎರಡು ಕಾರಣ ಇರಬೇಕು. ಒಂದು, ಪೂರ್ತಿ ನಾವು ಆರಾಮಿರದೇ ಮನೆಯಲ್ಲಿ, ಅಂದರೆ ನಮಗೆ ಪೂರ್ತಿ ಅಜಾರಿ ಬಂದಿದೆ, ನಮಗೆ ಹಾಸಿಗೆಯಿಂದ ಬಿಟ್ಟು ಏಳೋಕ್ಕಾಗದೇ ಇಲ್ಲ ಅಂದರೂ ಸಹಿತ ಮತದಾನಕ್ಕೆ ಸರ್ಕಾರ ವತಿಯಿಂದ ಚುನಾವಣಾ ಅಧಿಕಾರಿಗಳಿಂದ ಅಲ್ಲೇ ಬಂದು ಮತದಾನ ಮಾಡಿಸ್ಕೊಳ್ತಾರೆ. ಹಾಗೆ ವಯಸ್ಸಾಗಿದೆ, ನನಗೆ ಹೋಗೋಕ್ಕಾಗೋದಿಲ್ಲ ಅಂತಂದರೂ ಸಹಿತ ಮನೆಗೆ ಬಂದು ಮತದಾನ ಮಾಡಿಸ್ಕೊಳ್ತಾ ಇದ್ದಾರೆ. ಇಷ್ಟೆಲ್ಲ ಸರ್ಕಾರ ಚುನಾವಣೆ ಅಧಿಕಾರಿಗಳು ಸವಲತ್ತುಗಳು ಕೊಟ್ಟರೂ ಸಹಿತ ಮತದಾನ ಪ್ರ ಪ್ರತಿಶತ ತುಂಬ ಕಡಿಮೆ ಆಗ್ತಾ ಇದೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮತದಾನ ಪ್ರತಿಶತ ಚೆನ್ನಾಗಿದ್ದರೆ, ನಗರ ಪ್ರದೇಶದಲ್ಲಿ ವಿಶೇಷವಾಗಿ ವಿದ್ಯಾವಂತರ ಪ್ರದೇಶಗಳಲ್ಲಿ ಮತದಾನ ತುಂಬ ಕಡಿಮೆ ಆಗ್ತಾಯಿದೆ. ದಯವಿಟ್ಟು ಮತದಾನ ಅನ್ನೋದು ನಮ್ಮ ಮೂಲಭೂತ ಕರ್ತವ್ಯ ಮತ್ತು ಇದನ್ನು ಮಾಡಬೇಕು. ಇದಕ್ಕಾಗಿ ಪ್ರತಿಯೊಬ್ಬರೂ ತಮ್ಮ ಮತವನ್ನು ಹಾಕಬೇಕು, ಮತ ಚಲಾಯಿಸಬೇಕು. ದೇಶ ಮತ್ತು ಒಳ್ಳೇದು ಯಾರು ಮಾಡ್ತಾರೆ, ದೇಶಕ್ಕಾಗಿ ಮತ್ತು ಧರ್ಮಕ್ಕಾಗಿ ಯಾರು ಒಳ್ಳೇದು ಮಾಡ್ತಾರೆ ಆ ಪಕ್ಷಕ್ಕೆ ನಿಮ್ಮ ಮತ ಹಾಕಿ ಅಂತ ನನ್ನ ಮನವಿ. ಇದು ನಾನು ಯಾವುದೇ ಪಕ್ಷಕ್ಕೆ ಹಾಕಿ ಅಂತ ಹೇಳ್ತಾ ಇಲ್ಲ. ಆದರೆ ದೇಶ, ಧರ್ಮ, ಸಂಸ್ಕೃತಿ, ಕಲೆ, ಸಾಹಿತ್ಯ, ಸಂಗೀತ ಇಂಥವುಗಳನ್ನು ಯಾರು ಗೌರವಿಸ್ತಾರೆ ಅಂಥ ಪಕ್ಷಕ್ಕೆ ನಿಮ್ಮ ಮತವನ್ನು ಮತದಾನ ಮಾಡಿ. ನಿಮ್ಮ ಮತವನ್ನು ದಯವಿಟ್ಟು ಯಾರಿಗೂ ಮಾರಾಟ ಮಾಡಿಕೊಳ್ಬೇಡಿ. ಯಾರಾದರೂ ನಿಮಗೆ ಐದುನೂರು ಅಥವಾ ಸಾವಿರ, ಎರಡು ಸಾವಿರ ಈ ರೀತಿ ಹಣವನ್ನು ಕೊಟ್ಟು ಮತದಾನ ಮಾಡಿಸ್ಕೊಂಡ್ರೆ ಅದರಿಂದ ಸಾಕಷ್ಟು ಅವರು ಲಾಭವನ್ನು ಪಡಿತಾರೆ. ಅದಕ್ಕಾಗಿ ನೀವು ಮತದಾನನ ಮಾರಾಟ ಮಾಡದೆ ನಿಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಮತದಾನ ಮಾಡಬೇಕಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತದಾನ ನಮ್ಮ ಹಕ್ಕು. ಪ್ರತಿ ಬೂತಿನಲ್ಲಿ ನೂರಕ್ಕೆ ನೂರರಷ್ಟು ಮತದಾನ ಆಗಬೇಕು ಅಂತ ನನ್ನ ಕಳಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.